ಕೊಡಗು ಸೇರಿದಂತೆ ರಾಜ್ಯದಲ್ಲಿ ಮಳೆ ಕೊಂಚ ಬಿಡುವು ನೀಡಿದೆ. ಕರಾವಳಿ ಹಾಗೂ ದಕ್ಷಿಣ ಒಳನಾಡಿನ ಕೆಲವೆಡೆ ಹೆಚ್ಚಿನ ಮಳೆಯಾಗಲಿದ್ದು, ಉಳಿದೆಡೆ ಮೋಡ ಕವಿದ ವಾತಾವರಣ ಮನೆ ಮಾಡಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಕಳೆದ 2 ವಾರಗಳಿಂದ ರಾಜ್ಯಾದ್ಯಂತ ಭಾರೀ ಮಳೆಯಾಗಿದ್ದು ಅವಾಂತರ ಸೃಷ್ಟಿಸಿತ್ತು. ಜೂನ್ 4ರಿಂದ ಮಳೆ ಹೆಚ್ಚಾಗುವ ನಿರೀಕ್ಷೆ ಇದೆ. ಕೊಡಗು ಸೇರಿದಂತೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. 1943ರ ಮೇ ತಿಂಗಳೊಂದರಲ್ಲಿ 7.3 ಇಂಚು ಮಳೆಯಾಗಿ ದಾಖಲೆ ಬರೆದಿತ್ತು. ಇದೀಗ ಈ ವರ್ಷ ಮೇ ತಿಂಗಳಲ್ಲಿ 9.6 ಇಂಚು ಮಳೆಯಾಗಿ ದಾಖಲೆ ಉಡೀಸಾಗಿದೆ. ಮಡಿಕೇರಿಯಲ್ಲಿ ಶನಿವಾರ ಮತ್ತು ಭಾನುವಾರ ಸಣ್ಣ ಪ್ರಮಾಣದ ಮಳೆಯಾಗಿದ್ದರೂ ಹಗಲು ಬಿಸಿಲಿನ ವಾತಾವರಣವಿತ್ತು. ನಿರಂತರ ಮಳೆಯಿಂದ ಕಂಗೆಟ್ಟ ಜನರಿಗೆ ಬಿಸಿಲಿನ ವಾತಾವರಣ ಕೊಂಚ ಆಹ್ಲಾದ ನೀಡಿತ್ತು. ಕೊಡಗಿನ ಇತರ ಪ್ರದೇಶಗಳಲ್ಲೂ ಮಳೆ ವಾತಾವರಣವಿದ್ದು ತುಂತುರು ಮತ್ತು ಸಾಧಾರಣ ಮಳೆಯಾಗುತ್ತಿದೆ. ಕಳೆದ 24 ಗಂಟೆಗಳಲ್ಲಿ ನಾಪೋಕ್ಲು, ಶನಿವಾರ ಸಂತೆ, ಶಾಂತಳ್ಳಿ, ಕೊಡ್ಲಿಪೇಟೆ, ಪೊನ್ನಂಪೇಟೆ, ಶ್ರೀಮಂಗಲ, ಬಾಳಲೆ, ಕುಶಾಲನಗರ, ಸುಂಟಿಕೊಪ್ಪಗಳಲ್ಲಿ ಮಳೆಯಾಗಿಲ್ಲ. ಹುದಿಕೇರಿ, ಭಾಗಮಂಡಲ, ಸಂಪಾಜೆಗಳಲ್ಲಿ ತುಂತುರು ಮಳೆ ದಾಖಲಾಗಿದೆ. ಕಳೆದ 24 ಗಂಟೆಗಳಲ್ಲಿ ಜಿಲ್ಲೆಯಲ್ಲಿ ಸರಾಸರಿ 0.009 ಇಂಚು ಮಳೆ ದಾಖಲಾಗಿದೆ.